ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ಗೆಳೆಯರೇ, ಇವತ್ತು jyothishya ವಿಚಾರದಲ್ಲಿ ಒಂದು ವ್ಯಕ್ತಿಯ horoscope ತೊಗೊಂಡ್ಬಂದಿದ್ದೀನಿ. ಸೊ ಇದರಲ್ಲಿ ಪ್ರಮುಖವಾಗಿ ನನಗೆ ಕಂಡಿರ್ತಕ್ಕಂಥದ್ದು ಪಿತೃದೋಷ. ಹಾಗಾಗಿ ಕೆಲವೊಂದಷ್ಟು ವಿಶೇಷವಾದ ಯೋಗಗಳು ಇದೆ ಜಾತಕದಲ್ಲಿ, ತಿಳಿಸ್ಕೊಡ್ತೀನಿ. ಯಾವ ರೀತಿ ಒಂದು ಲೋಪದೋಷಗಳ ಬಗ್ಗೆ ಎಲ್ಲ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಒಂದು ಭಾವಕುಂಡಲಿ ಮತ್ತು ನವಾಂಶ ಎರಡೂ ತಗೊಂಡಿದ್ದೀನಿ ನೋಡಿ. ಈ ಭಾವಕುಂಡಲಿಯಲ್ಲಿ ಲಗ್ನ ಬಂದು ಮೀನ ಲಗ್ನ ಇವ್ರದ್ದು, ಬಟ್ ನಕ್ಷತ್ರ ಬಂದು ರೇವತಿ ನಕ್ಷತ್ರ 4ನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥದ್ದು ಮೀನರಾಶಿ. ರೇವತಿ ನಕ್ಷತ್ರ 4ನೇ ಪಾದ ಮೀನರಾಶಿ, ಲಗ್ನ ಬಂದು ಮೀನ ಲಗ್ನ. ನೋಡಿ, ನವಾಂಶ ಏನು ಹೇಳುತ್ತೆ ಅಂದರೆ, ನವಾಂಶದಲ್ಲಿ ಬಂದು ಲಗ್ನ ಬಂದು ಧನುರ್ ಲಗ್ನ ಬರುತ್ತೆ. ಒಂದನೇ ಮನೆ ಧನುರ್ ಲಗ್ನ. ಧನುರ್ ಲಗ್ನಕ್ಕೆ 4ರಲ್ಲಿ ಶನಿ ಚಂದ್ರ ಮಾಂದಿ ಇರ್ತಕ್ಕಂಥದ್ದು. ಸಪ್ತಮ ಲಗ್ನಾಧಿಪತಿ ಹೋಗಿ 7ರಲ್ಲಿ ಕೂತ್ಕೊಂಡಿದ್ದಾನೆ ಗುರು. ಸಪ್ತಮಾಧಿಪತಿ ಬುಧ ಆಗ ಬಂದ. ಸೊ ಕೇತು 9ರಲ್ಲಿ, kuja 11ರಲ್ಲಿ, ಶುಕ್ರ 12ರಲ್ಲಿ ಇರ್ತಕ್ಕಂಥದ್ದು. ದಶಾಭುಕ್ತಿ ತಗೊಂಡಿದ್ದೀನಿ. ಈಗ ವಿಚಾರಕ್ಕೆ ಬರೋದಾದರೆ, ಮೀನ ಲಗ್ನಾಧಿಪತಿ ಗುರು ಜಾತಕದಲ್ಲಿ ನೀಚನಾಗಿದ್ದಾನೆ. 11ನೇ ಮನೆಯಲ್ಲಿ ಗುರು ನೀಚನಾಗಿರ್ತಕ್ಕಂಥದ್ದು ಶ್ರವಣ ನಕ್ಷತ್ರದ 3ನೇ ಪಾದದಲ್ಲಿ. ಆದರೆ ಶನಿ ತನ್ನ ಸ್ವಕ್ಷೇತ್ರ ಮಕರ ರಾಶಿಯಲ್ಲಿರೋದ್ರಿಂದ ಗುರುಗ್ರಹಕ್ಕೆ ನೀಚಭಂಗ ರಾಜಯೋಗ ಉಂಟಾಗ್ತದೆ. ಆದರೆ ನಾವು ವಿಶೇಷವಾಗಿ ಗಮನಿಸಬೇಕಾಗಿರ್ತಕ್ಕಂಥದ್ದು ಅದು ಮೀನ ಲಗ್ನ, ಲಗ್ನದಲ್ಲೇ ಚಂದ್ರ ಇದ್ದಾನೆ. ಪಂಚಮಾಧಿಪತಿ ಪೂರ್ವಪುಣ್ಯಸ್ಥಾನಾಧಿಪತಿ ಚಂದ್ರ ಲಗ್ನಕ್ಕೆ ಬಂದ, ಅದು ಅದೃಷ್ಟ ಕೊಡುತ್ತೆ ಭಗವಂತನ ಅವರ ಒಂದು ದೈಹಿಕ ವಿಚಾರಕ್ಕೆ ಒಂದು ಇದಕ್ಕೆಲ್ಲ. ಆದರೆ ಇಲ್ಲಿ ಏನು ಸಮಸ್ಯೆ ಬರುತ್ತೆ ಅಂದರೆ, ರೇವತಿ ನಕ್ಷತ್ರದ 4ನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥ ಕೆಲವು ಮಕ್ಕಳಿಗೆ ಆರೋಗ್ಯದ ವಿಚಾರದಲ್ಲಿ, ಕೆಲವೊಂದು ಜೀವನದಲ್ಲಿ ಅವರ ಒಂದು ಬೆಳವಣಿಗೆ ವಿಚಾರದಲ್ಲಿ, ಅಭಿವೃದ್ಧಿ ವಿಚಾರದಲ್ಲಿ ಕೆಲವೊಂದಷ್ಟು ಲೋಪದೋಷಗಳು ಉಂಟಾಗ್ತದೆ. ಸೊ ಯಾಕೆಂದರೆ ಅಶ್ವಿನಿ ನಕ್ಷತ್ರ 1ನೇ ಪಾದ, ರೇವತಿ ನಕ್ಷತ್ರದ 4ನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಇದು ರಾಶಿಯ ಕೊನೆಯ ಭಾಗ, ಚೈನ್ ಲಿಂಕ್ ಎಂಡ್ ಆಗುತ್ತೆ ಇಲ್ಲಿಗೆ. ತದನಂತರ ಮೇಷರಾಶಿಯಿಂದ ಅಶ್ವಿನಿ ನಕ್ಷತ್ರದಿಂದ ಹೊಸದಾಗಿ ಸ್ಟಾರ್ಟ್ ಆಗ್ತಕ್ಕಂಥ ಲಿಂಕ್ ಇದು. ಸೊ ಇಲ್ಲಿಗೆ ಆ ಒಂದು ಏನಂತೀವಿ ನಕ್ಷತ್ರಗಳ ಆ ಸರಪಳಿ ಇರುತ್ತೆ, ಅದು ಇಲ್ಲಿಗೆ ಕಟ್ಟಾಗುತ್ತೆ. ಮೀನರಾಶಿಗೂ ಮೇಷರಾಶಿಗೂ ಮಧ್ಯೆ ಯಾವುದೇ ಲಿಂಕ್ ಬರೋದಿಲ್ಲ. ಯಾಕಂದರೆ ರೇವತಿ ನಕ್ಷತ್ರ 4ನೇ ಪಾದಕ್ಕೆ ಲಾಸ್ಟ್ ಇದು. ಸೊ ಹಾಗಾಗಿ ರೇವತಿ ನಕ್ಷತ್ರದ 4ನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಇದೊಂದು ಸ್ವಲ್ಪ ಅದು ದೋಷಕಾರಿನೇ ಆಗ್ತದೆ. 4ನೇ ಪಾದ, ರೇವತಿ ನಕ್ಷತ್ರದ 4ನೇ ಪಾದ ಆರೋಗ್ಯದ ವಿಚಾರ ಇರ್ಬೋದು, ದೈಹಿಕ ಪರಿಸ್ಥಿತಿ ಇರ್ಬೋದು, ಮಾನಸಿಕ ಸ್ಥಿತಿಮಿತಿ ಇರಬಹುದು, ಕೆಲವೊಂದು ನಕ್ಷತ್ರ ದೋಷದ ರೂಪದಲ್ಲಿ ಅದು ಕಾಡುತ್ತೆ ಅವ್ರಿಗೆ. ಇಲ್ಲಿ ನೋಡಿ, ಲಗ್ನಕ್ಕೆ ಲಗ್ನಾಧಿಪತಿಯಾಗಿರ್ತಕ್ಕಂಥ ಗುರು 11ರಲ್ಲಿ ಕೂತ್ಕೊಂಡಿದ್ದಾನೆ ನೀಚನಾಗಿ, ಬಟ್ ನೀಚ ಭಂಗ ಆಗಿದೆ. ಆದರೆ 4 ಮತ್ತು 7ರ ಅಧಿಪತಿ ಬುಧ ಜಾತಕದಲ್ಲಿ 11ಕ್ಕೆ ಬಂದ. ಶನಿ ಸಹ 11ನೇ ಮನೆ ಅಧಿಪತಿ 11ರಲ್ಲಿದ್ದಾನೆ. ಕೇತುನು 11ಕ್ಕೆ ಬಂದ. ಸೊ ಈ 11ನೇ ಮನೆಯಲ್ಲಿ 11ನೇ ಮನೆ ಅಧಿಪತಿ ಜೊತೆ ಕೇಂದ್ರ ಸ್ಥಾನಾಧಿಪತಿ ಆಗಿರ್ತಕ್ಕಂಥ ಬುಧ ಇರ್ತಕ್ಕಂಥದ್ದು, 10ನೇ ಮನೆ ಲಗ್ನಾಧಿಪತಿ ಗುರು ಬಂದು ಕೂತಿರ್ತಕ್ಕಂಥದ್ದು ಪಿತ್ರಾರ್ಜಿತ ಆಸ್ತಿಯ ವಿಚಾರದಲ್ಲಿರಬಹುದು, ಕೆಲವೊಂದು ದೇಹದ ಒಂದು ದೈಹಿಕ ಶಕ್ತಿಯ ವಿಚಾರದಲ್ಲಿ ಅದಕ್ಕೆಲ್ಲ ಸ್ವಲ್ಪ ಹೆಲ್ಪ್ ಮಾಡುತ್ತೆ. ಆದರೆ ಪಂಚಮದಲ್ಲಿ Rahu ಇರ್ತಕ್ಕಂಥದ್ದು, ಪಂಚಮ ಬಂದು ಜಲತತ್ವ, ಈ ಒಂದು ಕಟಕ ರಾಶಿಯಲ್ಲಿ Rahu ಇರ್ತಕ್ಕಂಥದ್ದು. ಐದನೇ ಮನೆ ಅಧಿಪತಿ ಚಂದ್ರ ಲಗ್ನಕ್ಕೆ ಬಂದಿರತಕ್ಕಂಥದ್ದು ಓಕೆ, ಸಂತೋಷ. ಅದು ರೇವತಿ ನಕ್ಷತ್ರ 4ನೇ ಪಾದ, ನಕ್ಷತ್ರ ದೋಷ ಬರ್ತದೆ. ಆದರೆ ಈ ಚಂದ್ರನಿಗೆ ಕುಜನ 4ನೇ ದೃಷ್ಟಿ ನೋಡಿ. ಇಲ್ಲಿ ಏನಾಗ್ತದೆ ಅಂದರೆ 3 ಮತ್ತೆ 8ರ ಅಧಿಪತಿ ಆಗಿರ್ತಕ್ಕಂಥ ಶುಕ್ರನೂ 10ಕ್ಕೆ ಬಂದ, 2 ಮತ್ತೆ 9ರ ಅಧಿಪತಿ ಕುಜನೂ 10ಕ್ಕೆ ಬಂದ, 6ನೇ ಮನೆಯ ಅಧಿಪತಿ ರವಿನೂ 10ಕ್ಕೆ ಬಂದ. ಸೊ 10ನೇ ಮನೆಯಲ್ಲಿ ರವಿ, ಶುಕ್ರ, ಕುಜ ಇರ್ತಕ್ಕಂಥದ್ದು, ಮಂಗಳ. ಸೊ ಈ ಕುಜ ಏನಾಗ್ತಾನೆ, 4ನೇ ದೃಷ್ಟಿಯಿಂದ ಚಂದ್ರನಿಗೆ ನೋಡ್ತಕ್ಕಂಥ ಲಗ್ನ ನೋಡೋದ್ರಿಂದ, ಮತ್ತೆ ಶನಿ 3ನೇ ದೃಷ್ಟಿಯಿಂದ ಚಂದ್ರನ್ ನೋಡೋದ್ರಿಂದ ಈ ವ್ಯಕ್ತಿಯ ಮಾನಸಿಕ ಸ್ಥಿತಿಮಿತಿ ಸರಿಯಾಗಿರುವುದಿಲ್ಲ. ಇವರ ಮನಸ್ಸು ಯಾವಾಗಲೂ ಒತ್ತಡ ಇರ್ತಕ್ಕಂಥದ್ದು, ಬೇಗನೆ ಕೋಪಗೊಳ್ತಕ್ಕಂಥದ್ದು, ಯಾರಾದರೂ ಅವ್ರಿಗೆ ಏನೋ ಸ್ವಲ್ಪ ಒಂದು ಮಾತು ಅನ್ನೋದಕ್ಕೆ ಬೇಗನೆ ಶಾರ್ಟ್ ಟೆಂಪರ್ ಆಗ್ತಕ್ಕಂಥದ್ದು, ಕೋಪ ತಗೊಂಡು ಜಗಳ ಮಾಡೋಕೆ ಹೋಗ್ತಕ್ಕಂಥದ್ದು, ಆಮೇಲೆ ಹೆಚ್ಚಾಗಿ ಒಂದು ಸಂಕಟ ಅನುಭವಿಸ್ತಕ್ಕಂಥದ್ದು, ಏನೋ ಒಂದು ಜುಗುಪ್ಸೆಯಲ್ಲಿ ಇರ್ತಕ್ಕಂಥದ್ದು, ಭಯ ಪಡ್ತಕ್ಕಂಥದ್ದು, ಆತಂಕ ಆಗ್ತಕ್ಕಂಥದ್ದು, ಒಂದಷ್ಟು ಜನಗಳಲ್ಲಿ ಬೆರೀತಕ್ಕಂಥ ಸ್ವಭಾವ ಕಡಿಮೆ ಆಗ್ತಕ್ಕಂಥದ್ದು, ಈ ಎಲ್ಲ ಒಂದು ಗುಣಲಕ್ಷಣಗಳು ಚಂದ್ರನಿಗೆ ಉಂಟಾಗ್ತಕ್ಕಂಥ ದೋಷ ಆಗ್ತದೆ. ಯಾಕೆಂದ್ರೆ ಚಂದ್ರನಿಗೆ ಇಲ್ಲಿ ಕುಜನ 4ನೇ ದೃಷ್ಟಿಯಿಂದ ತೊಂದರೆ ಕೊಡುತ್ತೆ, ಶನಿಯ 3ನೇ ದೃಷ್ಟಿಯಿಂದ ತೊಂದರೆ ಕೊಡುತ್ತೆ. ಮತ್ತೆ ಚಂದ್ರನ ಮನೆಯಲ್ಲಿ Rahu ಇರ್ತಕ್ಕಂಥದ್ದು ಅದು ಆಶ್ಲೇಷ ನಕ್ಷತ್ರ, ಆಶ್ಲೇಷ ನಕ್ಷತ್ರ ಅಧಿಪತಿ ಬುಧ ಇಲ್ಲಿರ್ತಕ್ಕಂಥದ್ದು 11ರಲ್ಲಿ, ಬಟ್ Rahu 5ರಲ್ಲಿ ಇರ್ತಕ್ಕಂಥದ್ದು ಪಿತೃದೋಷಕ್ಕೆ ಕಾರಣ ಆಗ್ತದೆ. ಆದರೆ ಇದು ಶ್ರೀಮಂತಿಕೆ ವಿಚಾರದಲ್ಲಿ, ಭೂಮಿ ಯೋಗದ ವಿಚಾರದಲ್ಲಿ ಇರ್ಬೋದು, ಕೆಲವೊಂದು ಸಮಾಜದ ಒಂದು ಒಳ್ಳೆಯ ಸ್ನೇಹಿತರು, ಗಣ್ಯ ವ್ಯಕ್ತಿಗಳ ಒಂದು ಸಹಾಯಕ್ಕೆಲ್ಲ ಹೆಲ್ಪ್ ಮಾಡುತ್ತೆ ಇದು Rahu. ಆದರೆ ಇಲ್ಲಿ ಏನಾಗ್ತದೆ ಅಂದ್ರೆ ವಿಶೇಷವಾಗಿ ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು, ಇಲ್ಲಿ 9ನೇ ಮನೆ ಅಧಿಪತಿ ಕುಜ ಮತ್ತೆ ಅಷ್ಟಮಾಧಿಪತಿಯಾಗಿರ್ತಕ್ಕಂಥ ಶುಕ್ರ ಇಬ್ಬರು 10ನೇ ಭಾವಕ್ಕೆ ಬಂದು ಕೂತ್ಕೊಂಡಿರೋದ್ರಿಂದ ಉದ್ಯೋಗದಲ್ಲಿ ಒಂದಷ್ಟು ಇವ್ರು ಮಾಡ್ತಕ್ಕಂಥ ಕೆಲಸದಲ್ಲಿ ಸ್ಥಿರತೆ ಇರೋದಿಲ್ಲ, ಒಂದೊಳ್ಳೆ ಉದ್ಯೋಗ ಅಂತ ಇರೋದಿಲ್ಲ, ಒಂದೊಳ್ಳೆ ಕೆಲಸ ಅಂತ ಇರೋದಿಲ್ಲ, ಏನಾದರೂ ಒಂದು ಚೇಂಜಸ್ ಆಗ್ತಾ ಇರ್ತಕ್ಕಂಥದ್ದು, ಏನಾದರೂ ಒಂದು ಬದಲಾವಣೆ ಆಗ್ತಕ್ಕಂಥದ್ದು, ಇಲ್ಲ ಸಂಪಾದನೆಗೆ ಆಗಾಗ ತೊಂದರೆ ಬೀಳ್ತಕ್ಕಂಥದ್ದು, ಈ ಎಲ್ಲ ಸಮಸ್ಯೆಗಳು ಇವರಿಗೆ ಕಾಡಿಸೇ ಕಾಡಿಸುತ್ತೆ. ಯಾಕಂದರೆ 8ನೇ ಮನೆ ಅಧಿಪತಿ 10ಕ್ಕೆ ಬಂದಾಗ ಅದು ಸ್ವಲ್ಪ ಉದ್ಯೋಗದ ವಿಚಾರದಲ್ಲಿ ತೊಂದರೆ ಕೊಡುತ್ತೆ. ಇಲ್ಲಿ ಎರಡು ಧನಸ್ಥಾನಾಧಿಪತಿ ಆಗಿರ್ತಕ್ಕಂಥ ಕುಜ, 9ನೇ ಮನೆಗೂ ಅಧಿಪತಿ ಆಗಿರ್ತಕ್ಕಂಥ ಕುಜ 10ಕ್ಕೆ ಬಂದಿರತಕ್ಕಂಥದ್ದು ವಿಪರೀತವಾದಂಥ ಒಂದು ಭೂಮಿಯಿಂದ ಲಾಭ ಆಗ್ತಕ್ಕಂಥದ್ದು ಇರ್ಬೋದು, ಸ್ವಲ್ಪ ಒಂದು ಏನೋ ಸ್ನೇಹಿತರ ಒಂದು ಸಹಾಯ ಸಿಗ್ತಕ್ಕಂಥದ್ದು. ಯಾಕಂದರೆ ಇಲ್ಲಿ 3ನೇ ಮನೆಯೂ ಇದು ಸಹೋದರನ ತಮ್ಮನ ಮನೆ ಆಗ್ತದೆ. ಇಲ್ಲಿ 11 ಬಂದು ಅಣ್ಣ, ಹಿರಿಯ ಅಣ್ಣ ಅಥವಾ ಅಕ್ಕ ಯಾರೇ ಇದ್ರು ಅವ್ರ ಒಂದು ಇದಾಗ್ತದೆ. ಅಣ್ಣ ಅಕ್ಕ ಸಂಬಂಧಿಕರ ಒಂದು ಪರಿಸ್ಥಿತಿ ಎಲ್ಲ ಚೆನ್ನಾಗಿರುತ್ತೆ, ಅವ್ರ ಕಡೆಯಿಂದ ಲಾಭ ಆಗ್ತಕ್ಕಂಥದ್ದು, ಅವರ ಸಹಾಯ ಸಿಗ್ತಕ್ಕಂಥದ್ದು. ಒಟ್ಟಾರೆಯಾಗಿ ಹೇಳಬೇಕಾದ್ರೆ ಕುಟುಂಬದ ಸಹಾಯ ಸಿಗ್ತಕ್ಕಂಥದ್ದು ಈ ಜಾತಕದ ವ್ಯಕ್ತಿಗೆ ತುಂಬ ಉಂಟಾಗ್ತದೆ, ಭೂಮಿಯಿಂದ ಲಾಭ ಆಗ್ತಕ್ಕಂಥದ್ದು ಉಂಟಾಗ್ತದೆ. ಆದರೆ ಪಂಚಮಾಧಿಪತಿ ಲಗ್ನಕ್ಕೆ ಬಂದು ಪಾಪಗ್ರಹಗಳ ದೃಷ್ಟಿ ಬೀಳೋದ್ರಿಂದ, ಪಂಚಮದಲ್ಲಿ Rahu ಇರೋದ್ರಿಂದ ಸ್ವಲ್ಪ ಈ ಸಂತಾನದ ವಿಚಾರದಲ್ಲಿ ತೊಂದರೆ ಆಗ್ತದೆ, ಸಂತಾನಕ್ಕೆ ಏಟು ಬೀಳುತ್ತೆ ಇದು. ನಂತರ ವಿಶೇಷವಾಗಿ ಲಗ್ನಾಧಿಪತಿ ನೀಚನಾಗಿರ್ತಕ್ಕಂಥದ್ದು, ಆ ಒಂದು ಗುರುವಿನ ಜೊತೆ ಬುಧ ಇರ್ತಕ್ಕಂಥದ್ದು ಶತ್ರುಗ್ರಹ, ಕೇತು ಇರ್ತಕ್ಕಂಥದ್ದು ಮಿತ್ರಗ್ರಹನೇ ಆದ್ರೂ ಇವ್ರಿಗೆ ಸ್ವಲ್ಪ ಈ ಒಂದು ನರಗಳ ವಿಚಾರದಲ್ಲೂ ಸ್ವಲ್ಪ ಹಿಂಸೆ ಆಗ್ತಕ್ಕಂಥದ್ದು, ಸ್ಕಿನ್ ಅಲರ್ಜಿ ಆಗ್ತಕ್ಕಂಥದ್ದು, ಬಾಡಿಯಲ್ಲಿ ಆಗಾಗ ಸ್ವಲ್ಪ ಬಾಡಿ ವೈಬ್ರೇಷನ್ ಆಗ್ತಕ್ಕಂಥದ್ದು, ಈ ಒಂದು ಆರೋಗ್ಯದ ಸಮಸ್ಯೆ ಕಾಡಿಸ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಮತ್ತೆ ಬುಧ ಇಲ್ಲಿ ನಾಲ್ಕನೇ ಮನೆಯ ಅಧಿಪತಿಯಾಗಿ ಬಂದಿರತಕ್ಕಂಥದ್ದು, ಗುರು ನೀಚ ಗುರು ಜೊತೆ ಇರ್ತಕ್ಕಂಥದ್ದು. ಹಾಗಾಗಿ ಇರ್ತಕ್ಕಂಥ ನಕ್ಷತ್ರ ಬಂದು ಶ್ರವಣ ನಕ್ಷತ್ರ. ಶ್ರವಣ ನಕ್ಷತ್ರಾಧಿಪತಿ ಚಂದ್ರ ಇಲ್ಲಿ ಬಲಹೀನನಾಗಿದ್ದಾನೆ. ಚಂದ್ರನಿಗೆ ಬಲ ಕಮ್ಮಿ ಆಯಿತು, ಯಾಕಂದ್ರೆ ಎರಡು ಪಾಪಗ್ರಹಗಳ ದೃಷ್ಟಿ ಬಿದ್ದಿರೋದ್ರಿಂದ ಚಂದ್ರನಿಗೆ ಬಲ ಕಮ್ಮಿ ಆಯಿತು. ಇಲ್ಲಿ ಬುಧ ನಾಲ್ಕನೇ ಮನೆಯ ಅಧಿಪತಿ ಗುರು ಮತ್ತೆ ಕೇತುವಿನ ಜೊತೆ ಇರತಕ್ಕಂಥದ್ದು ಸಾಮಾನ್ಯವಾಗಿ ಗ್ಯಾಸ್ಟ್ರಿಕ್ ಆಗ್ತಕ್ಕಂಥದ್ದು, ಎದೆ ಭಾಗದಲ್ಲಿ ನೋವು ಬರತಕ್ಕಂಥದ್ದು, ನರದೌರ್ಬಲ್ಯ, ಸ್ಕಿನ್ ಅಲರ್ಜಿ ಆಗ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಈ ವಿಚಾರಗಳಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಬಟ್ ಇವರು ಸಹೋದರರ, ಕುಟುಂಬರ, ಸ್ನೇಹಿತರ, ಸಂಬಂಧಿಕರ ಒಂದು ಅಪಾರವಾದ ಒಂದು ಸಹಾಯ, ಪ್ರೀತಿ, ಪ್ರೇಮ ಖಂಡಿತವಾಗ್ಲೂ ಈ ಜಾತಕದ ವ್ಯಕ್ತಿಗೆ ಸಿಗ್ತಕ್ಕಂಥ ಜಾಸ್ತಿ ಇದೆ. ಹಾಗಾಗಿ ವಿಶೇಷವಾಗಿ ಈ ವ್ಯಕ್ತಿ ಎದೆಯ ಭಾಗ ಆರೋಗ್ಯ, ಹೊಟ್ಟೆಯ ಭಾಗ ಆರೋಗ್ಯನ ಹುಷಾರಾಗಿ ನೋಡ್ಕೋಬೇಕು. ಹೊಟ್ಟೆಯ ಭಾಗ ಐದನೇ ಮನೆಯಲ್ಲಿ ಇಲ್ಲಿ ನೋಡಿ, ಐದನೇ ಮನೆ ರಾಹು ಮೇಲೆ ಏನಾಗ್ತದೆ ಅಂದ್ರೆ ಕುಜನ ಎಂಟನೇ ದೃಷ್ಟಿ ಬೀಳುತ್ತೆ. ಐದನೇ ಮನೆ ಅಧಿಪತಿ ಚಂದ್ರನ ಮೇಲೆ ಕುಜನ ನಾಲ್ಕನೇ ದೃಷ್ಟಿ ಬೀಳೋದ್ರಿಂದ ಪಿತೃದೋಷ ಉಂಟಾಗ್ತದೆ, ಸಂತಾನಕ್ಕೆ ತೊಂದರೆ ಆಗ್ತದೆ, ಹೊಟ್ಟೆಯ ಭಾಗಕ್ಕೆ ಸಿಸರಿನ್ ಆಗ್ತಕ್ಕಂಥದ್ದು, ಎದೆಯ ಭಾಗದಲ್ಲಾಗಲಿ ಹೊಟ್ಟೆಯ ಭಾಗದಲ್ಲಿ ಆಪರೇಷನ್ ಆಗ್ತಕ್ಕಂಥದ್ದು, ಗ್ಯಾಸ್ಟ್ರಿಕ್ ಆಗ್ತಕ್ಕಂಥದ್ದು, ಏನಾದರೂ ಒಂದು ಸಮಸ್ಯೆ ಉಂಟಾಗ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಇನ್ಫೆಕ್ಷನ್ಸ್ ಇರ್ಬೋದು, ಇನ್ನೇನಾದರೂ ಥೈರಾಯ್ಡ್ ಸಮಸ್ಯೆ ಬರೋದಿರ್ಬೋದು, ಅಥವಾ ಅಪೆಂಡಿಕ್ಸ್ ಆಗ್ತಕ್ಕಂಥ ಚಾನ್ಸಸ್ ಇರ್ಬೋದು, ಇವೆಲ್ಲ ಹೆಚ್ಚಾಗಿ ಕಾಡಿಸುತ್ತೆ. ಸೊ ಹಾಗಾಗಿ ರಾಹುವಿನ ಮೇಲೆ ಈ ಒಂದು ಕುಜನ ಎಂಟನೇ ದೃಷ್ಟಿ ಬೀಳ್ತಕ್ಕಂಥದ್ದು ದೋಷಕಾರಿಯಾಗ್ತದೆ. ಪಂಚಮದಲ್ಲಿ ರಾಹು ಇರ್ತಕ್ಕಂಥದ್ದು ಒಂದು ದೋಷ ಆದರೆ, ಪಂಚಮದಲ್ಲಿ ರಾಹು ಮೇಲೆ ಕುಜನ ಎಂಟನೇ ದೃಷ್ಟಿ ಬೀಳ್ತಕ್ಕಂಥದ್ದು, ಪಂಚಮಾಧಿಪತಿ ಚಂದ್ರನ ಮೇಲೆ ಕುಜನ ನಾಲ್ಕನೇ ದೃಷ್ಟಿ ಬೀಳೋದು, ಶನಿಯ ಮೂರನೇ ದೃಷ್ಟಿ ಬೀಳೋದು ಸಂತಾನಕ್ಕೆ ವಿಪರೀತವಾದ ದೋಷಕಾರಿಯಾಗ್ತದೆ. ಹಾಗಾಗಿ ಸಂತಾನದಲ್ಲಿ ಸ್ವಲ್ಪ 90% ಸಂತಾನಕ್ಕೆ ವಿಪರೀತ ತೊಂದರೆ ಕೊಟ್ಟೇ ಕೊಡುತ್ತೆ ಇದು. ಇನ್ನು ಸಪ್ತಮಾಧಿಪತಿ ಬುಧನ ವಿಚಾರಕ್ಕೆ ಬರೋದಾದ್ರೆ, ದಾಂಪತ್ಯದ ವಿಚಾರಕ್ಕೆ ಬರೋದಾದ್ರೆ, ಇವರಿಗೆ ದಾಂಪತ್ಯ ವಿಚಾರದ ಸ್ವಲ್ಪ ದೋಷ ಇದೆ. ಯಾವ ರೀತಿ ಅಂದ್ರೆ, ದಾಂಪತ್ಯ ವಿವಾಹ ವಿಚಾರಕ್ಕೆ ಬರೋದಾದ್ರೆ ಈ ಒಂದು ಸಪ್ತಮಾಧಿಪತಿ ದಶೆ ಬರಬೇಕು. ಆದ್ರೆ ಈ ಜಾತಕದ ವ್ಯಕ್ತಿಗೆ ಇವ್ರು ಹುಟ್ಟಿರ್ತಕ್ಕಂಥದ್ದೇ ರೇವತಿ ನಕ್ಷತ್ರ ಬುಧನ ದಶೆಯಲ್ಲಿ ಹುಟ್ಟುತ್ತಾನೆ. ಬುಧನ ದಶೆ ಮುಗಿದೋಗಿದೆ. ಬುಧನ ದಶೆ ಮುಗಿದ ಮೇಲೆ ಬರ್ತಕ್ಕಂಥದ್ದು ಕೇತು ಮಹಾದಶೆ, ನಂತರ ಕೇತು ದಶೆ ಮುಗಿದ ಮೇಲೆ ಶುಕ್ರ ದಶೆ. ಶುಕ್ರ ಇಲ್ಲಿ ಎಂಟನೇ ಮನೆ ಅಧಿಪತಿಯಾಗಿರುವ ಕಾರಣ ಎಂಟನೇ ಮನೆ ಅಧಿಪತಿ ಹತ್ತನೇ ಮನೆಯಲ್ಲಿ ಕೂತ್ಕೊಂಡಿರ್ತಕ್ಕಂಥದ್ದು. ಶುಕ್ರ ಮಹಾದಶೆ, ಇಲ್ಲಿ ಕೇತು ದಶೆ 7 ವರ್ಷ, 27 ವರ್ಷ, ಬುಧನ ದಶೆ ಆಲ್ಮೋಸ್ಟ್ 30 ವರ್ಷಗಳ ಕಾಲ ಇವರಿಗೆ ಈ ಒಂದು ಗ್ರಹಗಳು ಯಾವುದು ಮದುವೆಗೆ ಅನುಕೂಲನೇ ಮಾಡಿಕೊಟ್ಟಿಲ್ಲದ ಕಾರಣ ಮದುವೆಗೆ ಸ್ವಲ್ಪ ತೊಂದರೆ ಆಗ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇದೆ. ನಂತರ ಶುಕ್ರ ದಶೆ ಮುಗಿದ್ಮೇಲೆ ಬರ್ತಕ್ಕಂಥದ್ದು ರವಿಯ ದಶೆ. ಆರನೇ ಮನೆ ಅಧಿಪತಿ ಮತ್ತೆ ಎಂಟನೇ ಮನೆ ಅಧಿಪತಿ ಜೊತೆ ಹತ್ತರಲ್ಲಿದ್ದಾನೆ, ಜೊತೆಲೆ ಕುಜ ಇರ್ತಕ್ಕಂಥದ್ದು. ಆಗ್ಲೂ ಸಹ ಮದುವೆಗೆ ಅದು ಸ್ವಲ್ಪ ತೊಂದರೆ ಕೊಡುತ್ತೆ. ಹಾಗಾಗಿ ದಾಂಪತ್ಯದ ವಿಚಾರದಲ್ಲಿ ಸ್ವಲ್ಪ ಮದುವೆ ಆಗ್ತಕ್ಕಂಥದ್ದು ರವಿಯ ದಶೆಯಲ್ಲಿ ಓಕೆ, ಅಥವಾ ವಿಶೇಷವಾಗಿ ಚಂದ್ರದಶೆ ಸ್ವಲ್ಪ ಅನುಕೂಲ ಆಗ್ಬೋದು. ಆ ದಶೆಯಲ್ಲಿ ಏನಾದರೂ ಮದುವೆಗೆ ಸ್ವಲ್ಪ ಯೋಗ ಇದೆ. ಆದರೆ ಮದುವೆ ಆದ್ರೂ ಜಾತಕದಲ್ಲಿ ಚಂದ್ರನಿಗೆ ಬಲಹೀನ ಇರುವ ಕಾರಣ, ಮಾನಸಿಕ ಸ್ಥಿತಿಮಿತಿ ಇಲ್ಲದ ಕಾರಣ, ಇಲ್ಲೇನಾಗ್ತದೆ, ಸಪ್ತಮಾಧಿಪತಿ ಬುಧ ಆಲ್ರೆಡಿ ದಶೆ ಹೊರಟೋಗಿರೋ ಕಾರಣ ಮದುವೆದು ಸ್ವಲ್ಪ ಇವರಿಗೆ ಫಲ ಇರೋದಿಲ್ಲ ಮದುವೆ ವಿಚಾರದಲ್ಲಿ ಸ್ವಲ್ಪ. ಏಕೆಂದರೆ 10ನೇ ಮನೆಯಲ್ಲಿ ಅಷ್ಟಮಾಧಿಪತಿ ಮತ್ತು ಕುಜ ಮತ್ತು ಶುಕ್ರ ಒಂದೇ ಮನೆಯಲ್ಲಿರುವ ಕಾರಣ ಅದು ಸ್ತ್ರೀಯರ ವಿಚಾರದಲ್ಲಿ ತೊಂದರೆಗಳು ಉಂಟಾಗ್ತದೆ. ಹಾಗಾಗಿ ಇದು ರಾಹು ಮೇಲೆ ಕುಜನ ದೃಷ್ಟಿ ಇರೋದ್ರಿಂದ ದಾಂಪತ್ಯದ ವಿಚಾರದಲ್ಲಿ ಇವ್ರಿಗೆ ಯಾವ ರೀತಿ ಸುಖ ಸಂಪತ್ತು, ಸುಖ ನೆಮ್ಮದಿ ಇವರು ಸಿಗೋದಿಲ್ಲ. ಅದು ಸ್ವಲ್ಪ ಹಿಂಸೆ ಕೊಡುತ್ತೆ ಇವರಿಗೆ. ಮತ್ತು ಲಗ್ನಾಧಿಪತಿ ಮತ್ತು ಸಪ್ತಮಾಧಿಪತಿ ಒಂದೇ ಮನೆಯಲ್ಲಿ ಇರ್ತಕ್ಕಂಥದ್ದು, ಇಬ್ಬರು ಬುಧ ಮತ್ತು ಗುರು ಶತ್ರುಗಳಾಗಿರೋ ಕಾರಣ ಕೇತು ಜೊತೆ ಇರ್ತಕ್ಕಂಥದ್ದು, ಜೊತೆಗೆ ಇದು ರಾಹು ಕೇತು ಕಾಂಬಿನೇಷನ್ ಜೊತೆಲೇ ಇರೋದ್ರಿಂದ ಇದು ದಾಂಪತ್ಯ ಜೀವನಕ್ಕೆ ಸ್ವಲ್ಪ ಹಿಂಸೆ ಆಗ್ತದೆ. ಸೊ ಹಾಗಾಗಿ ಜಾತಕದಲ್ಲಿ ಪ್ರೆಸೆಂಟ್ ನೋಡಿ ಇವರಿಗೆ ನಡೀತಾ ಇರ್ತಕ್ಕಂಥದ್ದು ರಾಹು ಮಹಾದಶೆ ನಡೀತಾ ಇದೆ. ಈ ರಾಹು ಮಹಾದಶೆಯಲ್ಲಿ ರಾಹು ಮಹಾದಶೆ 2030ವರೆಗೂ ಇರುತ್ತೆ. ಈ ರಾಹು ಮಹಾದಶೆಯಲ್ಲಿ ಶುಕ್ರ ಭುಕ್ತಿ ನಡೀತಾ ಇದೆ. ಆಕ್ಚುಲಿ ಹೇಳ್ಬೇಕಾದ್ರೆ ರಾಹು ಪಂಚಮದಲ್ಲಿದ್ದಾನೆ, ಶುಕ್ರ ಇಲ್ಲಿ 3 8ರ ಅಧಿಪತಿಯಾಗಿರೋ ಕಾರಣ ಶುಕ್ರ ಹತ್ತರಲ್ಲಿ ಇದ್ದುಕೊಂಡಿದ್ದಾನೆ ಕುಜನ ಜೊತೆ. ಸೊ ಹಾಗಾಗಿ ಹತ್ತರಲ್ಲಿ ಇದ್ದುಕೊಂಡು ನಾಲ್ಕನೇ ಭಾವವನ್ನು ನೋಡ್ತಾ ಇದ್ದಾನೆ. ಸ್ವಲ್ಪ ಈ ಶುಕ್ರ ಭುಕ್ತಿಯಲ್ಲಿ 2026ರವರೆಗೂ ಇರುತ್ತೆ. ಸ್ವಲ್ಪ ಆರೋಗ್ಯನ ಕಡೆ ಗಮನ ಇರಬೇಕು. ನವೆಂಬರ್ 26ರವರೆಗೂ ಶುಕ್ರ ಭುಕ್ತಿ ಇರುತ್ತೆ. ಪ್ರೆಸೆಂಟ್ ನಡೀತಾ ಇದೆ ಶುಕ್ರ ಭುಕ್ತಿ. ಇವರಿಗೆ ಆರೋಗ್ಯದ ವಿಚಾರದಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕು. ಸೊ ಇವರಿಗೆ ಯೂರಿನರಿ ಇನ್ಫೆಕ್ಷನ್ ಆಗ್ತಕ್ಕಂಥದ್ದು, ಹೊಟ್ಟೆ ಭಾಗದಲ್ಲಿ ತೊಂದರೆಗಳಾಗ್ತಕ್ಕಂಥದ್ದು, ಗ್ಯಾಸ್ಟ್ರಿಕ್ ಆಗ್ತಕ್ಕಂಥದ್ದು, ಇನ್ಫೆಕ್ಷನ್ ಆಗ್ತಕ್ಕಂಥದ್ದು, ಎದೆ ಭಾಗದಲ್ಲಿ ನೋವಾಗ್ತಕ್ಕಂಥದ್ದು, ಈ ಥರ ಆರೋಗ್ಯ ಸಮಸ್ಯೆಗಳು ತೀವ್ರವಾಗಿ ಕಾಡ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಆರೋಗ್ಯನ ಬಹಳ ಎಚ್ಚರಿಕೆಯಿಂದ ನೋಡ್ಕೋಬೇಕಾಗ್ತದೆ. ಇನ್ನು ರಾಹು ದಶೆ ಶುಕ್ರ ಭುಕ್ತಿ ಮುಗಿದ್ಮೇಲೆ ಬರ್ತಕ್ಕಂಥದ್ದು ರವಿಯ ದಶೆ. ರಾಹು ದಶೆಯಲ್ಲಿ ಶುಕ್ರ ಭುಕ್ತಿ ಮುಗಿದ್ಮೇಲೆ ಬರ್ತಕ್ಕಂಥದ್ದು ರವಿಯ ಭುಕ್ತಿ. ಅದು ಸ್ವಲ್ಪ ಓಕೆ, ತೊಂದರೆ ಇರೋದಿಲ್ಲ. ಆದ್ರೂ ಬಹಳ ಎಚ್ಚರಿಕೆಯಿಂದ ಎದೆಯ ಭಾಗ, ಹಾರ್ಟ್ ವಿಚಾರದಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ರವಿಯ ಭುಕ್ತಿಯಲ್ಲೂ ಸಹ, ಚಂದ್ರ ಭುಕ್ತಿನೂ ಅಷ್ಟೇ. ಮಾನಸಿಕ ಸ್ಥಿತಿಮಿತಿಗೆ ಇಲ್ಲಿ ಶನಿ ಮತ್ತು ಕುಜನ ದೃಷ್ಟಿ ಇರೋದ್ರಿಂದ ಇದು ಸ್ವಲ್ಪ ಇವರಿಗೆ ಬಾಡಿ ಥಂಡಿ ಆಗ್ತಕ್ಕಂಥದ್ದು, ಬಾಡಿಯಲ್ಲಿ ಕಫ ಕಟ್ತಕ್ಕಂಥದ್ದು, ಜ್ವರ ಬರ್ತಕ್ಕಂಥದ್ದು ಚಾನ್ಸಸ್ ಇರುತ್ತೆ. ಇದ್ರ ಕಡೆಯಿಂದ ಸಲ ಎಚ್ಚರಿಕೆಯಿಂದ ಇರಬೇಕು. ಹಾಗಾಗಿ ಇನ್ನು ರಾಹು ದಶೆಯಲ್ಲಿ ಕುಜನ ಭುಕ್ತಿ ತುಂಬ ದೋಷಕಾರಿ ಆಗ್ತದೆ. ಈ ಒಂದು ರಾಹು ದಶೆಯಲ್ಲಿ ಕುಜನ ಭುಕ್ತಿ ತುಂಬ ಅಪಾಯ ತಂದು ಕೊಡ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾಕಂದ್ರೆ ಇಲ್ಲಿ ಕುಜನಿಗೆ ರಾಹು 8ನೇ ಭಾವದಲ್ಲಿ ಬಂದು ಕೂತಿದ್ದಾನೆ. ಕುಜನಿಂದ ಕೌಂಟ್ ಮಾಡ್ಕೊಂಡ್ರೆ ರಾಹು 8ರಲ್ಲಿರೋದ್ರಿಂದ, <clears throat> Rahu ಮೇಲೆ ಕುಜನ ದೃಷ್ಟಿ ಇರೋದ್ರಿಂದ ಖಂಡಿತವಾಗ್ಲೂ ಈ ಸಂದರ್ಭದಲ್ಲಿ ಅಂದ್ರೆ ರಾಹು ದಶೆ ಅಂದ್ರೆ 2030ರಲ್ಲಿ ತುಂಬ ಎಚ್ಚರಿಕೆಯಿಂದ ಇರಬೇಕು. ಸ್ವಲ್ಪ ತುಂಬ ಪ್ರಾಬ್ಲಮ್ಸ್ ಆಗ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇದೆ ಇವ್ರಿಗೆ. ಇದೊಂದು ಆರೋಗ್ಯನ ಬಹಳ ಎಚ್ಚರಿಕೆಯಿಂದ ನೋಡ್ಕೋಬೇಕಾಗ್ತದೆ. ಜಾತಕದಲ್ಲಿ ಇರ್ತಕ್ಕಂಥದ್ದು ಈ ಕುಜ ಮತ್ತು ರಾಹು ಕಾಂಬಿನೇಷನ್ ಸ್ವಲ್ಪ ಕೆಟ್ಟದಾಗಿದೆ. ಪಂಚಮಾಧಿಪತಿಯ ಮೇಲೆ ಚಂದ್ರನ ಮೇಲೆ ಶನಿಯ ದೃಷ್ಟಿ, ಕುಜನ ದೃಷ್ಟಿ ಬಿದ್ದಿರ್ತಕ್ಕಂಥದ್ದು. ಪಂಚಮಕ್ಕೂ ಶನಿಯ ದೃಷ್ಟಿ ಬಿದ್ದಿದೆ, ಪಂಚಮಕ್ಕೂ ಕುಜನ ದೃಷ್ಟಿ ಬಿದ್ದಿರ್ತಕ್ಕಂಥದ್ದು. ಎರಡು ರೀತಿಯಲ್ಲೂ ಲಗ್ನ ಮತ್ತು ಪಂಚಮಕ್ಕೆ ಪೂರ್ವಪುಣ್ಯಕ್ಕೆ ಏಟಾಗಿದೆ, ಲಗ್ನಕ್ಕೂ ತೊಂದರೆ ಆಗಿರೋ ಕಾರಣ ಇವರಿಗೆ ಅದೃಷ್ಟ ಅಂತಕ್ಕಂಥದ್ದು ಕೈ ಕೊಡುತ್ತೆ.
ಹಾಗಾಗಿ ಜೀವನದಲ್ಲಿ ಸ್ವಲ್ಪ ಸಂಕಷ್ಟಕ್ಕೆ ಸಿಕ್ಕಾಕೊಳ್ತಕ್ಕಂಥ ಯೋಗ. ಆದರೆ ಭೂಮಿ ಯೋಗ, ಸಂಬಂಧಿಕರ ಸಹಾಯ, ಗಟ್ಟಿಯಾದ ಮೈಶಕ್ತಿ ಎಲ್ಲ ಬರ್ತಕ್ಕಂಥದ್ದು ಇರುತ್ತೆ. ಆದರೆ ಮಾನಸಿಕವಾಗಿ ಸ್ವಲ್ಪ ಗಲಿಬಿಲಿ ಆಗ್ತಕ್ಕಂಥ ವ್ಯಕ್ತಿ ಇವರಾಗ್ತಾರೆ. ಉದ್ಯೋಗದಲ್ಲಿ ಸ್ಥಿರತೆ ಇರೋದಿಲ್ಲ. 8ನೇ ಮನೆ ಅಧಿಪತಿ 10ಕ್ಕೆ ಬಂದ, 10ನೇ ಮನೆ ಅಧಿಪತಿ ನೀಚಭಂಗ ರಾಜಯೋಗದಲ್ಲಿ ಇರೋದ ಕಾರಣ ಸ್ವಲ್ಪ ಉದ್ಯೋಗದಲ್ಲಿ ಸ್ಥಿರತೆ ಇರೋದಿಲ್ಲ. ಒಂದು ಮತ್ತೆ ನಕ್ಷತ್ರ ದೋಷ, ರೇವತಿ ನಕ್ಷತ್ರ 4ನೇ ಪದದಲ್ಲಿ ಇರ್ತಕ್ಕಂಥದ್ದು ನಕ್ಷತ್ರ ದೋಷಕ್ಕೆ ಕಾರಣ ಆಗ್ತದೆ. ಸೊ ಹಾಗಾಗಿ ನೋಡ್ಕೊಳ್ಳಿ ನಿಮ್ಮ ನಿಮ್ಮ ಜಾತಕದಲ್ಲಿ ಯಾವ ರೀತಿ ಯೋಗ ಇದೆ ಅಂತ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನೀವು ಅಭಿಪ್ರಾಯನ ಕಮೆಂಟ್ ಮಾಡಿ.